ನಮಸ್ತೆ, ನಾನು ನಿಮ್ಮ Chaitra Prathap. Welcome back to my YouTube channel. Friends, ಇವತ್ತಿನ ವ್ಲಾಗಲ್ಲಿ 365 ಬತ್ತಿ ಇರುವಂಥ ದೀಪಾರಾಧನೆನ ಯಾವ ರೀತಿ ಮಾಡೋದು, ದೀಪಾರಾಧನೆ ಮಾಡೋದ್ರಿಂದ ಏನೆಲ್ಲ ಫಲ ಸಿಗುತ್ತೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ಕಾರ್ತಿಕ ತಿಂಗಳಲ್ಲಿ ಹುಣ್ಣಿಮೆ ದಿನದಂದು 365 ಬತ್ತಿ ಇರುವಂಥ ದೀಪಾರಾಧನೆನ ಮಾಡೋದು ತುಂಬಾ ವಿಶೇಷ ಮಹತ್ವ ಇದೆ ಅಂತಲೇ ಹೇಳ್ತಾರೆ. ಹಾಗಾಗಿ ಈ ವರ್ಷ ಬಂದು ನವೆಂಬರ್ 5ನೇ ತಾರೀಕು ಕಾರ್ತಿಕ ಹುಣ್ಣಿಮೆ ಇರುವಂಥದ್ದು. ನಾನು ಸಹ ಅವತ್ತಿನ ದಿನವೇ ದೀಪಾರಾಧನೆನ ಮಾಡೋಣ ಅಂತ ಹೇಳಿ ಎಲ್ಲ ಸಿದ್ಧತೆನ ಮಾಡ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮೊದಲು ಮನೆ ದೇವ್ರ ಪೂಜೆನ ಮಾಡಬೇಕು ಅಲ್ವಾ, ಹಾಗಾಗಿ ಮೊದಲು ಮನೆಯಲ್ಲಿ ಪೂಜೆನ ಮಾಡ್ಕೊತಾ ಇದ್ದೀನಿ. ಇನ್ನು 365 ಬತ್ತಿ ಇರುವಂಥ ದೀಪಾರಾಧನೆ ಮಾಡೋದ್ರಿಂದ ಅದರ ಹಿಂದೆ ಇರುವಂಥ ಮಹತ್ವ ಏನಿದೆ ಅಂತ ಹೇಳೋದಾದರೆ, 365 ಬತ್ತಿ ಇರೋ ದೀಪನ ಬೆಳಗಿಸೋದ್ರಿಂದ ವರ್ಷ ಪೂರ್ತಿ ನಾವು ಪೂಜೆನ ಮಾಡಿರೋವಂಥ ಫಲ ನಮಗೆ ಸಿಗುತ್ತೆ. ಅದರಲ್ಲೂ ಈ ಕಾರ್ತಿಕ ಹುಣ್ಣಿಮೆ ದಿನ ದೀಪನ ಬೆಳಗಿಸೋದು ತುಂಬಾ ಶುಭ ಅಂತಲೂ ಸಹ ಹೇಳ್ತಾರೆ. ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಆಗಿರೋದಿಲ್ಲ ಅಲ್ವಾ, ಹಾಗಾಗಿ ಕಾರ್ತಿಕ ಹುಣ್ಣಿಮೆ ದಿನ ಈ ದೀಪನ ಬೆಳಗಿಸಿ ಅದರ ಪ್ರಯೋಜನನ ನಾವು ಪಡ್ಕೊಬೋದು. ಇನ್ನು ಈ ದೀಪನ ಮನೆ ದೇವರ ಮುಂದೆ, ತುಳಸಿ ಗಿಡದ ಮುಂದೆ, ಅರಳಿ ಮರದ ಬಳಿ, ದೇವಸ್ಥಾನಗಳಲ್ಲೂ ಸಹ ದೀಪಾರಾಧನೆನ ಮಾಡ್ಬೋದು. ಯಾವ ಸಮಯದಲ್ಲಿ ದೀಪಾರಾಧನೆ ಮಾಡಬೇಕು ಅಂತ ನೋಡೋದಾದರೆ, ಬೆಳಗ್ಗೆ 7 ಗಂಟೆ ಒಳಗಡೆ ಮಾಡ್ಕೊಬೋದು. ಆಗಲಿಲ್ಲ ಅನ್ನೋ ಪಕ್ಷದಲ್ಲಿ ಸಂಜೆ ಅಂದರೆ ಮುಸ್ಸಂಜೆ ವೇಳೆ 6 ಗಂಟೆ ಮೇಲೆ ದೀಪಾರಾಧನೆನ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಈ ದೀಪಾರಾಧನೆ ಮಾಡೋದ್ರಿಂದ ವರ್ಷದಲ್ಲಿ ಬರುವಂಥ ಎಲ್ಲ ಪೌರ್ಣಮಿಯ ಪೂಜೆ ಮಾಡಿರೋ ಫಲ ನಮಗೆ ಸಿಗುತ್ತೆ. ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಆಗಿರೋದಿಲ್ಲ ಅಲ್ವಾ, ಅಂದರೆ ಕಾರಣಾಂತರಗಳಿಂದ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಮನೆಯಲ್ಲಿ ದೀಪನ ಹಚ್ಚಿರೋದಿಲ್ಲ. ಅಂಥ ಟೈಮಲ್ಲಿ ನಾವು ಏನು ಈ ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದಿನ 365 ಬತ್ತಿ ಇರೋ ದೀಪಾರಾಧನೆನ ಮಾಡಿದ್ರೆ ಅಷ್ಟು ದಿನಗಳ ಕಾಲ ಅಂದರೆ 365 ದಿನಗಳ ಕಾಲ ನಾವು ದೀಪನ ಬೆಳಗಿಸಿರೋ ಅಂಥ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಯಾವುದಾದ್ರೂ ಹರಕೆಗಳನ್ನ ಕಟ್ಟಿರ್ತೀವಿ ಅಲ್ವಾ, ಆ ಹರಕೆಗಳನ್ನ ಅಂದ್ಕೊಂಡಿರೋ ಸಮಯದಲ್ಲಿ ಪೂರೈಸೋದಕ್ಕೆ ಆಗಿರೋದಿಲ್ಲ, ಕಾರಣಾಂತರಗಳಿಂದ ನಾವು ಅದನ್ನು ಮುಂದಕ್ಕೆ ಹಾಕಿರ್ತೀವಿ. ಈ ಥರ ಎಲ್ಲ ದೋಷಗಳಿಗೂ ನಿವಾರಣೆ ಆಗಿ 365 ಬತ್ತಿ ಇರೋ ದೀಪಾರಾಧನೆನ ಮಾಡೋದ್ರಿಂದ ನಮಗೆ ಫಲ ಸಿಗುತ್ತೆ ಅಂತಲೂ ಸಹ ಹೇಳ್ತಾರೆ. ಮುಸ್ಸಂಜೆ ಸಮಯದಲ್ಲಿ ದೀಪಾರಾಧನೆನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಹುಣ್ಣಿಮೆ ಆಗಿದ್ದರಿಂದ ಮನೆಯಲ್ಲಿ ಗಂಜಲ, ಉಪ್ಪು, ಅರಿಶಿನ ಎಲ್ಲ ಹಾಕಿ ಮನೇನ ಶುದ್ಧಿ ಮಾಡಿ ಮೊದಲು ಮನೆಯಲ್ಲಿ ಪೂಜೆನ ಮಾಡಿಕೊಂಡೆ. ಪೂಜೆ ಎಲ್ಲ ಆದಮೇಲೆ ನಾನು ಆಗಲೇ ಹೇಳ್ದಾಗೆ ಶಿವನ ದೇವಸ್ಥಾನದಲ್ಲಿ ಈ ದೀಪಾರಾಧನೆನ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ. ಹಾಗಾಗಿ ನಾನು ನಮ್ಮನೆ ಹತ್ರನೇ ಇರೋವಂಥ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ.
ಇನ್ನು ಯಾವ ರೀತಿ ದೀಪಾರಾಧನೆನ ಮಾಡೋದು ಅಂತ ನೋಡೋದಾದರೆ, ಮೊದಲಿಗೆ ಇಲ್ಲಿ ಒಂದು ಅಡಿಕೆ ಪ್ಲೇಟನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದಿಟ್ಕೊಬೇಕಾಗತ್ತೆ. ಅದಕ್ಕೆ ಮೊದಲು ಒಂದು ಅರಿಶಿನ, ಕುಂಕುಮ, ಅಕ್ಷತೆನ ಹಾಕ್ಕೊಬೇಕು. 3 ಇಡಿಯಷ್ಟು ಅಕ್ಕಿನ ಹಾಕ್ಕೊಬೇಕು. ಸೊ ನಾನು ಒಂದು 3 ಗ್ಲಾಸಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಅಷ್ಟೇ ಅರಿಶಿನ ಕುಂಕುಮನ ಇಟ್ಕೊಬೇಕಾಗತ್ತೆ. ಆ ಪ್ಲೇಟಿನ ಸುತ್ತನೂ ಅರಿಶಿನ ಕುಂಕುಮನ ಇಟ್ಕೊಬೇಕು. ಅಕ್ಕಿ ಮೇಲೆ ಹೋಮ್ ಅಥವಾ ಸ್ವಸ್ತಿಕ್ ಚಿಹ್ನೆನ ಬರೀಬೇಕಾಗತ್ತೆ. ನಾನಿಲ್ಲಿ ಬರೆಯೋದನ್ನು ಮರ್ತುಬಿಟ್ಟೆ. ಅಕ್ಕಿ ಮೇಲೂ ಸಹ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕೊಬೇಕಾಗತ್ತೆ. ಒಂದು ಅಗಲವಾಗಿರುವಂಥ ಮಣ್ಣಿನ ದೀಪನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈ ದೀಪನ ಅಕ್ಕಿ ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ದೀಪ ಇಡುವಾಗ ನೀವು ನಿಮ್ಮ ಮನೆ ದೇವರನ್ನ ನೆನಪಿಸ್ಕೊಂಡು ಅಥವಾ ನಿಮ್ಮ ಏನೇ ದೋಷಗಳಿದ್ರೂ ಅದನ್ನು ನಿವಾರಣೆ ಮಾಡಲಿ ಅಂತ ದೇವರನ್ನು ಪ್ರಾರ್ಥಿಸ್ತಾ ಆ ದೀಪನ ಇಡಬೇಕಾಗತ್ತೆ. ದೀಪದ ಮಧ್ಯಭಾಗದಲ್ಲಿ ಮತ್ತಿನ ಸುತ್ತ ಅರಿಶಿನ ಕುಂಕುಮನ ಇಟ್ಕೊಬೇಕು. ಅದ್ರ ಜೊತೆಗೆ ಮಧ್ಯಭಾಗದಲ್ಲಿ ಅಕ್ಷತೆನ ಹಾಕ್ಕೊಬೇಕಾಗತ್ತೆ. ಅಕ್ಕಿ ಮೇಲೆ 2 ವಿಳೆದೆಲೆ, 2 ಅಡಿಕೆ, ದಕ್ಷಿಣೆನ ಇಡ್ತಾ ಇದ್ದೀನಿ. 2 ಬಾಳೆಹಣ್ಣ ಇಟ್ಕೊತಾ ಇದ್ದೀನಿ. ನೀವು ಏಲಕ್ಕಿ ಬಾಳೆಹಣ್ಣೆ ಇಡಿ ಅಥವಾ ಪಚ್ಚ ಬಾಳೆಹಣ್ಣೆ ಇಡಿ, ಏನನ್ನೇ ಇಟ್ರೂ ಒಂಟಿ ಇಡಬಾರ್ದು. ಜೋಡಿಯಾಗಿ 2 ಬಾಳೆಹಣ್ಣ ಇಟ್ಕೊಬೇಕಾಗತ್ತೆ. ಜೊತೆಗೆ ಒಂದು ಅಚ್ಚು ಬೆಲ್ಲನ ಇಡ್ತಾ ಇದ್ದೀನಿ. ನಾವು ಈ ದೀಪನ ಬೆಳಗಿದ ಮೇಲೆ ಏನಿರುತ್ತೆ ಇದನ್ನು ನಾವು ದೇವಸ್ಥಾನಕ್ಕೆ ಬಿಟ್ಟು ಬರ್ತೀವಿ ಅಲ್ವಾ, ಹಾಗಾಗಿ ಅಕ್ಕಿ ಮಾತ್ರ ಕೊಡಬಾರ್ದು. ಹಾಗಾಗಿ ಒಂದಚ್ಚು ಬೆಲ್ಲನೂ ಸಹ ಇಟ್ಟಿದ್ದೀನಿ. 365 ಬತ್ತಿನ ಮಣ್ಣಿನ ದೀಪದ ಮೇಲೆ ಹಾಕೊತಾ ಇದ್ದೀನಿ. ಈ ಬತ್ತಿನ ಮುಂಚಿತವಾಗಿ ಎಣ್ಣೆಯಲ್ಲಿ ನೆನೆಸಿಟ್ಟಿದ್ರೆ ದೀಪ ತುಂಬ ಚೆನ್ನಾಗಿ ಉರಿಯುತ್ತೆ. ನೆಕ್ಸ್ಟ್ ಇಲ್ಲಿ ಗೆಜ್ಜೆ ವಸ್ತ್ರನ ಹಾಕೊತಾ ಇದ್ದೀನಿ. ನೋಡಿ, ಶಿವನಿಗೆ ಬಿಲ್ಪತ್ರೆ ತುಂಬಾ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಬಿಲ್ಪತ್ರೆ ಅಥವಾ ಕಣಗ್ಲೂವ ಇಕ್ಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಹೂಗಳಿಂದ ನೀಟಾಗಿ ಅಲಂಕಾರನ ಮಾಡ್ಕೊತಾ ಇದ್ದೀನಿ.
ದೀಪದ ತುದಿನಲ್ಲಿ ಕರ್ಪೂರನ ಪುಡಿ ಮಾಡಿ ಹಚ್ಚೋದ್ರಿಂದ ದೀಪ ಚೆನ್ನಾಗಿ ಉರಿಯುತ್ತೆ, ದೀರ್ಘಕಾಲನೂ ಉರಿಯುತ್ತೆ ಅಂತಲೂ ಸಹ ಹೇಳ್ತಾರೆ. ಹಾಗಾಗಿ ಕರ್ಪೂರನ ಪುಡಿ ಮಾಡಿ ದೀಪದ ತುದಿನಲ್ಲಿ ಹಚ್ಕೊತಾ ಇದ್ದೀನಿ. ಇನ್ನು ದೀಪಕ್ಕೆ ಎಣ್ಣೆ, ತುಪ್ಪನಾದರೂ ಬಳಸ್ಬೋದು, ಎಳ್ಳೆಣ್ಣೆನಾದರೂ ಬಳಸ್ಬೋದು. ನಾನಿಲ್ಲಿ ಎಳ್ಳೆಣ್ಣೆನ ಬಳಸಿ ದೀಪನ ಹಚ್ಚುತ್ತಾ ಇದ್ದೀನಿ. ಎಲ್ಲ ಸಿದ್ಧತೆಗಳು ಆದಮೇಲೆ ನಮ್ಮ ಮನೆ ದೇವರನ್ನ ನೆನಪಿಸ್ಕೊತ, ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಲಿ ಅಂತ ಬೇಡ್ಕೊತ, ನಮ್ಮ ದೋಷಗಳು ಏನೇ ಇದ್ರೂ ಪರಿಹಾರ ಮಾಡಲಿ ಅಂತ ಬೇಡ್ತಾ ದೀಪನ ಹಚ್ಚಿ ಮೊದಲು ದೀಪಕ್ಕೆ ನಾವು ಪೂಜೆನ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ನಾವು ಗರ್ಭಗುಡಿನಲ್ಲಿರುವಂಥ ದೇವ್ರ ಮುಂದೆ ದೀಪಾರಾಧನೆನ ಮಾಡಬೇಕಾಗತ್ತೆ. ಇದೆಲ್ಲ ಮಾಡೋದ್ರಿಂದ ಮನೆಯಲ್ಲಿ ಮನಸ್ಸಲ್ಲಿ ಒಂದು ಪಾಸಿಟಿವ್ ಅನ್ನೋದು ಕಾಣಿಸುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಒಳ್ಳೆಯದಾಗುತ್ತೆ ಅಂತ ನಾನು ನಂಬಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲ್ಲ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.